ಇವತ್ತು ice factory ಒಳಗೆ ಐಸನ್ನು ಹೇಗೆ ತಯಾರಿಸ್ತಾರೆ ಅಂತ ನೋಡಲಿಕ್ಕೆ ನಾವು ಮಂಗಳೂರಿನ ಬಂದರಿನ ಒಂದು ಐಸ್ ಫ್ಯಾಕ್ಟ್ರಿಗೆ ಬಂದಿದ್ದೇವೆ. ಹಾಗೆ ನಿಮ್ಮ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ನಾವಂದ್ರೆ ಬೆಳಿಗ್ಗೆ ಮೀನು ತರಲಿಕ್ಕೆ ಬಂದದ್ದು, ಇವತ್ತು ಶನಿವಾರ ಅಲ್ಲ, ಬೆಳಿಗ್ಗೆ ಬೇಗ ಬಂದರೆ ಒಳ್ಳೆ ಮೀನು ಸಿಗ್ತದೆ, ಫ್ರೆಶ್ ಮೀನು ಸಿಗ್ತದೆ. ಹಾಗೆ ವಾಪಸ್ ಬರುವಾಗ ಇಲ್ಲಿ ice factory ಇತ್ತು. ಹಾಗೆ ಐಸ್ ಎಲ್ಲ ಹೇಗೆ ರೆಡಿ ಮಾಡ್ತಾರೆ ಅಂತ ನೋಡುವ ಅಂತ ಇಲ್ಲಿ ಬಂದಿದ್ದೇನೆ. ಐಸ್ ಕೊಂಡೋಗ್ಲಿಕ್ಕೆ ಗಾಡಿ ಬಂದು ನಿಲ್ತದೆ ಆಯ್ತಾ, ಈ ಮಿಷಿನ್ ಇದು ಕೆಳಗೆ ಬಂದು ನಿಲ್ತದೆ. ಸೊ ಈ ಮಿಷಿನ್ ಒಳಗೆ ಈ ದೊಡ್ಡ ದೊಡ್ಡ ಐಸ್ ಕ್ಯೂಬ್ಸ್ ಅನ್ನ ಇವರು ಹಾಕ್ತಾರೆ. ಈ ಐಸ್ ಕ್ಯೂಬ್ ನೋಡಿ, ಈ ತರದ್ದೊಂದು ದೊಡ್ಡ ಕಂಟೈನರ್ ಇರ್ತದೆ, ಅದರೊಳಗೆ ಅವರು ಸೆಟ್ ಮಾಡ್ತಾರೆ. ನೋಡ್ಬೋದಲ್ಲ ನೀವು, ನಾವು ಐಸ್ ಕ್ಯಾಂಡಿ ಎಲ್ಲ ಯಾವ ರೀತಿ ಸೆಟ್ ಮಾಡ್ತೇವೆ ಅದೇ ರೀತಿ, ಬಟ್ ಇದು ಸೈಜ್ ಸ್ವಲ್ಪ ದೊಡ್ಡದುಂಟು. ಈ ಐಸನ್ನ ಈ ಬಾಕ್ಸಿಂದ ಹೊರಗೆ ತರಬೇಕಲ್ಲ, ಹಾಗಾಗಿ ಅವರು ಮೇಲೆಯಿಂದ ನೀರನ್ನು ಹಾಕ್ತಾ ಇದ್ದಾರೆ ಪೈಪಲ್ಲಿ. ಸೊ ಅದು ನೀರು ಹಾಕಿದ ಕೂಡಲೇ ಸ್ವಲ್ಪ ಮೆಲ್ಟ್ ಆಗುತ್ತೆ. ಮೆಲ್ಟ್ ಆದ ಕೂಡಲೇ ಈ ಥರ ದೊಡ್ಡ ದೊಡ್ಡ ಕ್ಯೂಬ್ಸ್ ಹೊರಗೆ ಬಂದು ಬೀಳ್ತದೆ ನೋಡಿ. ಇದು ಐಸ್ ಮತ್ತೆ ಆ ಮಿಷಿನಲ್ಲಿ ಹಾಕ್ತಾರೆ ಅವರು. ಆ ಮಿಷಿನಿಗೆ ಹಾಕಿದ ಕೂಡಲೇ ಅದು ಪುಡಿ ಪುಡಿ ಆಗ್ತದೆ. ಮತ್ತೆ ಅದು ಗಾಡಿಯಲ್ಲಿ ಕೊಂಡೋಗುವಂಥದ್ದು. ಅದು ಆ ಐಸನ್ನು ಮತ್ತೆ ಎಂತ ಮೀನಿಗೆಲ್ಲ ಹಾಕಿ ಇಡ್ತಾರಲ್ಲ, ಬೋಟಿಗೆಲ್ಲ ಕೊಂಡೋಗ್ತಾರಲ್ಲ ಐಸ್, ಸೊ ಅದು ಇದುವೇ ಐಸ್ ನೋಡಿ. ಇಲ್ಲಿ ಕಾಣ್ತದ ಅದು ಐಸ್ ಏನು ಹಾಕಿದ್ದೇವೆ ನೋಡಿ, ಅದೆಲ್ಲ ಪುಡಿ ಪುಡಿಯಾಗಿ ಆ ಗಾಡಿಯೊಳಗೆ ಹೋಗಿ ಬೀಳ್ತಾ ಉಂಟು. ಇವರು ಇಲ್ಲಿ ಸ್ವಲ್ಪ ಇದನ್ನು ಕಟ್ಟು ಕೂಡ ಮಾಡ್ತಾ ಇದ್ದಾರೆ, ಬೇಗ ಬೇಗ ಆಗಲಿ ಅಂತ ಹೇಳಿ. ಮತ್ತೆ ಈ ಗಾಡಿಗೆ ಹನ್ನೆರಡು ಐಸ್ ಕ್ಯೂಬ್ಸ್ ಬೇಕಂತೆ, ಅದು ಗಾಡಿ ಫುಲ್ ಆಗಲಿಕ್ಕೆ. ಸೊ ಹನ್ನೆರಡು ಐಸ್ ಕ್ಯೂಬ್ಸ್ ಅನ್ನು ಈಗ ಇವರು ಈ ಮಿಷಿನಿಗೆ ಹಾಕಿ ಪುಡಿ ಪುಡಿ ಮಾಡ್ತಾರೆ. ಇಲ್ಲಿ ನೀವು ನೋಡ್ಬೋದು ಕಂಟೈನರ್ ಹೇಗೆ ಅವರು ತರ್ತಾರೆ ಅಂತ ಹೇಳಿ. ನೋಡಿ, ಎಲ್ಲ ಆಟೋಮೆಟಿಕ್ ಆಗಿಯೇ ಉಂಟು ಮಿಷಿನಲ್ಲಿ, ಅದು ತರ್ತಾ ಇದ್ದಾರೆ ಅವರು. ಇಲ್ಲಿ ಬಂದು ನಿಲ್ಲಿಸ್ತಾರೆ, ಮತ್ತೆ ಇದನ್ನು ಬೆಂಡ್ ಮಾಡೋದು, ಮತ್ತೆ ಪೈಪಲ್ಲಿ ನೀರು ಹಾಕೋದು, ಮತ್ತೆ ಐಸನ್ನು ಬಿಡಿಸೋದು. ಮತ್ತೆ ಇಲ್ಲಿ ಒಳಗೆ ಹೋಗಿ ಕೂಡ ನೋಡುವ ನಾವು ಹೇಗೆ ಅವರು ನೀರನ್ನೆಲ್ಲ ಹಾಕ್ತಾರೆ ನೋಡಿ. ಯಾವುದು ಖಾಲಿ ಆಗಿದೆ ಡಬ್ಬ ಅದನ್ನು ಮತ್ತೆ ವಾಪಸ್ ಕೊಂಡೋಗ್ತಾರೆ ಅದೇ ಮಿಷಿನಲ್ಲಿ. ಅಲ್ಲಿ ಕೊಂಡೋಗಿ ಇಲ್ಲಿ ನಿಮಗೆ ನೆಲ ಕಾಣ್ತದಲ್ಲ, ಇದರಲ್ಲೆಲ್ಲ ಐಸ್ ಉಂಟು ಆಯಿತಾ, ಈ ಕಂಟೈನರ್ ಉಂಟು. ಸೊ ಈಗ ನೋಡಿ, ಈಗ ಖಾಲಿ ಆಗಿದ್ದು ಮತ್ತೆ ಒಳಗೆ ಹಾಕ್ತಾರೆ. ಇನ್ನೊಂದು ಸೈಡಲ್ಲಿ ನೀವು ನೋಡ್ಬೋದು, ಇನ್ನೊಬ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಪೈಪಲ್ಲಿ ನೀರು ಹಾಕ್ತಾ ಇದ್ದಾರೆ ಇದರ ಒಳಗೆ ಕಾಣ್ತದಾ? ಪೈಪಲ್ಲಿ ನೀರು ಹಾಕಿದ ಕೂಡಲೇ ಅದೇನಾಗ್ತದೆ ಅಂದರೆ ಕಂಟೈನರ್ ಒಳಗೆ ಹೋಗ್ತದೆ ನೋಡಿ. ನೀರು ಫುಲ್ ಆದ ಕೂಡಲೇ ಅದು ಕೆಳಗೆ ಕೆಳಗೆ ಹೋಗ್ತದೆ. ಮತ್ತೆಂತ ಮಾಡ್ತದೆ ಅಂದರೆ ಅದು ಮುಚ್ಚಳ ಉಂಟಲ್ಲ, ಅದು ಉಡ್ಡಿದು, ಅದು ಉಡ್ಡಿದಾಯ್ತಾ, ಅದನ್ನು ಹಾಕಿ ಮುಚ್ಚುತ್ತಾರೆ. ಯಾವುದು ರೆಡಿ ಉಂಟು ನೋಡಿ ಅದನ್ನು ತೆಗಿತಾರೆ. ನೀರು ಹಾಕಿದ ಕಂಟೈನರ್ ಸೆಟ್ ಆಗಬೇಕು ಅಂದರೆ ಒಂದು ಇಡೀ ದಿನ ಬೇಕು. ಅಂದರೆ ಇವತ್ತು ಹಾಕಿದರೆ ಮತ್ತೆ ಅವರು ತೆಗೆಯೋದು ನಾಳೆ ಬೆಳಿಗ್ಗೆ. ಈಗ ಯಾವುದು ಈಗ ತೆಗಿತಾ ಇದ್ದಾರೆ ಅದು ಆ್ಯಕ್ಚುಲಿ ನಿನ್ನೆ ಅವರು ಸೆಟ್ ಮಾಡಿ ಇಟ್ಟದ್ದು ನೋಡಿ. ಯಾವುದು ರೆಡಿ ಉಂಟು ಅದನ್ನು ಈಗ ಮೆಷಿನಲ್ಲಿ ತೆಗಿತಾ ಇದ್ದಾರೆ. ಮತ್ತು ಇಲ್ಲಿ ನೋಡಿ ಮುಚ್ಚಳವನ್ನು ಯಾವ ರೀತಿ ಮುಚ್ಚುತ್ತಾರಂತ. ಇದು ಫುಲ್ ಗ್ರೌಂಡ್ ಏನಿದೆ ಫುಲ್ ಇದರಲ್ಲಿ ಐಸ್ ಕಂಟೈನರ್ಸೇ ಇದೆ ನೋಡಿ. ಹಾಗೆ ಆದ ಕೂಡಲೇ ಅವರು ನೀರು ಹಾಕಿ ತುಂಬಿಸಿ ಮತ್ತೆ ನಾಳೆಗೆ ಅದು ರೆಡಿ ಮಾಡಿ ಇಡ್ತಾರೆ. ಮತ್ತೊಮ್ಮೆ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ, ಯಾವುದೆಲ್ಲ ಐಸ್ ರೆಡಿ ಆಗಿದೆ ಅದನ್ನು ಈ ಥರ ನೋಡಿ, ಈ ಥರದ್ದೊಂದು ಮಿಷನ್ ಇರುತ್ತೆ, ಅದರಲ್ಲಿ ಅವರು ಫಿಕ್ಸ್ ಮಾಡಿ ಅದು ಮಿಷಿನ್ ಆಟೋಮೆಟಿಕ್ಕಾಗಿ ಮುಂದೆ ಬರುತ್ತೆ. ಮತ್ತು ಅಲ್ಲಿ ಮುಂದೆ ಹೋಗಿ ಸೆಟ್ ಮಾಡ್ತಾರೆ. ಮತ್ತು ಆವಾಗಲೇ ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದೆ ನೋಡಿ, ಇದನ್ನು ಬೆಂಡ್ ಮಾಡಿ ಅದಕ್ಕೆ ನೀರು ಹಾಕಿ ಐಸನ್ನು ತೆಗಿತಾರೆ. ಇದು ನೋಡಿ ಗಾಡಿ ಫುಲ್ ಆಯ್ತು ಈಗ.